ಏನಾದ್ರು ಅವ್ರನ್ನ ಭೇಟಿ ಮಾಡೋದು.
ಇಲ್ಲ, ಅವ್ರು ಏನು ಉತ್ತರ ಕೊಡ್ತಾರೆ? ಈಗಾಗಲೇ ಅವ್ರು ಹೇಳಿದ್ದಾರೆ, ನಾವೆಲ್ಲ ಕೊಟ್ಬಿಟ್ಟಿದ್ದೀವಿ, ಏನು ಕೊಡ್ಬ ಕೊಡೋದು ಬೇಕು ಕೊಡೋದು ಉಳಿದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಅದು ಅತ್ಯಂತ ದೊಡ್ಡ ಸುಳ್ಳು ಹೇಳಿರ್ತಕ್ಕಂಥದ್ದು. ನಮ್ಮ ಹಣಕಾಸಿನ ಸಚಿವರು, ಈ ದೇಶದ ಹಣಕಾಸಿನ ಸಚಿವರು ಸುಳ್ಳು ಹೇಳ್ತಾರೆ ಅಂದರೆ ಅದಕ್ಕಿಂತ ದೊಡ್ಡ ಅನಾಹುತ ಯಾವುದೂ ಇಲ್ಲ. ನಮಗೆ ಎನ್ ಡಿ ಆರ್ ಎಫ್ನಲ್ಲಿ ಇಲ್ಲಿಯವರೆಗೂ ಒಂದೇ ಒಂದು ರೂಪಾಯಿ ಬಂದಿಲ್ಲ. ನಾವು ಹದಿನೇಳು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಅವರಿಗೆ ನಮಗೆ ಬರೋಕ್ಕೆ ಹಣ ಕೊಡಿ, ಇಷ್ಟು ಲಾಸ್ ಆಗಿದೆ ನಮಗೆ ಅಂತೇಳಿ ಮನವಿ ಕೊಟ್ಟಿದ್ದೀವಿ. ಅವರು ಕೇಂದ್ರದ ತಂಡ ಬಂದು ಪರಿಶೀಲನೆ ಮಾಡಿ ನೋಡಿಕೊಂಡು ಹೋಗಿದ್ದಾರೆ. ಅದಾದ ಮೇಲೆ ಇಲ್ಲಿಯವರೆಗೂ ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ. ಅವರಲ್ಲಿ ಹೇಳ್ತಾರೆ, ಅದು ಕೂಡ ಸದನದಲ್ಲಿ ಹೇಳ್ತಾರೆ, ಪಾರ್ಲಿಮೆಂಟಲ್ಲಿ ಹೇಳ್ತಾರೆ, ನಾವು ಕರ್ನಾಟಕಕ್ಕೆ ಕೊಡೋದೆಲ್ಲ ಕೊಟ್ಬಿಟ್ಟಿದ್ದೀವಿ ಅಂತ. ಅತ್ಯಂತ ದೊಡ್ಡ ಸುಳ್ಳನ್ನು ನಮ್ಮ ಹಣಕಾಸಿನ ಸಚಿವರು, ಕೇಂದ್ರದ ಹಣಕಾಸಿನ ಸಚಿವರು, ಅದು ಈ ರಾಜ್ಯದ ರಾಜ್ಯಸಭಾ ಸದಸ್ಯರು ಅಂಥವರು ಈ ರೀತಿ ಸುಳ್ಳು ಹೇಳಿದ್ರೆ ಇನ್ನೇನು ಹೇಳಬೇಕು? ಅದಕ್ಕೆ ಅಮಿತ್ ಶಾ ಅವರೇನು ಮೈಸೂರಿಗೆ ಬರ್ತಾ ಇದ್ದಾರೆ, ಅವ್ರು ಏನು ಉತ್ತರ ರಾಜ್ಯದ ಜನತೆಗೆ ಏನು ಉತ್ತರ ಕೊಡ್ತಾರೆ ನೋಡೋಣ.
ದೇವೇಗೌಡರು ಕೂಡ ದೇವೇಗೌಡರು ಕೂಡ ಪ್ರಶಂಸೆ ವ್ಯಕ್ತ ಇಲ್ಲ ಸರ್, ದೇವೇಗೌಡರು ಕೂಡ ಪ್ರಶಂಸೆ ವ್ಯಕ್ತಪಡಿಸೋರು, ತಕ್ಕ ಉತ್ತರ ಕೊಟ್ಟವ್ರೆ ನಿರ್ಮಲಾ ಸೀತಾರಾಮನ್.
ದೇವೇಗೌಡರಿಗೆ ಮಾಹಿತಿ ಕೊರತೆ ಇರ್ಬೋದೇನೋ ಗೊತ್ತಿಲ್ಲ, ಯಾಕೆಂದರೆ ಅವ್ರಿಗೂ ಕೂಡ ಎನ್ ಡಿ ಆರ್ ಎಫ್ನಲ್ಲಿ ಹಣ ಬಂದಿಲ್ಲ ಅಂಥೇಳಿ ಅವ್ರಿಗೂ ಕೂಡ ಮಾಹಿತಿ ಇರ್ಬೋದು, ಅಥವಾ ಅವ್ರಿಗೆ ಮಾಹಿತಿ ಇಲ್ಲದೇ ಇರ್ಬೋದು. ಆದರೆ ಸತ್ಯಾಂಶ ಏನು ಅಂತೇಳಿದರೆ, ನಾವು ಸರ್ಕಾರದಲ್ಲಿದ್ದೇವೆ, ನಾವು ಸರ್ಕಾರದಿಂದ ಒಂದು ರಾಜ್ಯ ಸರ್ಕಾರ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡ್ತದೆ ಅಂತೇಳಿದರೆ ನಾವು ಜವಾಬ್ದಾರಿಯುತ ಸರ್ಕಾರ ಅಲ್ವಾ? ಜವಾಬ್ದಾರಿಯಿಂದ ನಾವು ಹೋಗಿ ಕೇಂದ್ರಕ್ಕೆ ಗಮನಕ್ಕೆ ತಂದಿದ್ದೇವೆ. ನಮಗೆ ಕೊಡಬೇಕಾದದ್ದು ಎನ್ ಡಿ ಆರ್ ಎಫ್ ಹಣ ಕೊಡಿ, ಮತ್ತು ನಮಗೆ ಬೇರೆ ರೂಪದಲ್ಲಿ, ಈಗ ನಮ್ಮ ಜಿ ಎಸ್ ಟಿ ಹಣ ಕೊಡಲಿಲ್ಲ ಸಂಪೂರ್ಣವಾಗಿ, ನಮಗೆ ಕೊಡಬೇಕಾದ ಪರ್ಸೆಂಟೇಜ್ ಕೊಡಲಿಲ್ಲ. ಆಮೇಲೆ ನಮಗೆ ಗ್ರ್ಯಾಂಟ್ಗಳು ಬೇರೆ ಬೇರೆ ಇಲಾಖೆಯಲ್ಲಿ, ಸೋಷಿಯಲ್ ವೆಲ್ಫೇರ್ ಇರ್ಬೋದು, ಇರಿಗೇಷನ್ ಇರ್ಬೋದು, ಅವೆಲ್ಲವನ್ನು ಕೂಡ ನಮಗೆ ಕೊಡುವಂಥ ಹಣನ ಕೂಡ ನಮಗಿನ್ನೂ ಕೊಟ್ಟಿಲ್ಲ. ಇದನ್ನು ಹೇಳಿದರೆ ಇದು ಸುಳ್ಳು ಹೇಳ್ತಾರೆ, ರಾಜ್ಯ ಸರ್ಕಾರ ರಾಜಕೀಯ ಮಾಡುತ್ತೆ ಅಂತ ಹೇಳಿದರೆ ಅವ್ರೇನು ಮಾಡ್ತಾ ಇದ್ದಾರೆ ಅಂತ ಕೇಳಬೇಕಷ್ಟೇ ನಾವು.
ಸರ್ ಈಗ.